ಸರ್ಕಾರದ ಜನತಾ ದರ್ಶನ ಕಾರ್ಯಕ್ರಮಗಳು ಉತ್ತಮವಾದ ಕಾರ್ಯಕ್ರಮ. ಆದರೆ ಈ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸಾರ್ವಜನಿಕವಾಗಿ ಬಂದಂತಹ ಸಮಸ್ಯೆಗಳು ಅದನ್ನು ಸರ್ಕಾರ ಗಂಭೀರವಾಗಿ ಪ- ಪ- ಗಂಭೀರವಾಗಿ ತೆಗೆದುಕೊಂಡು ಅದನ್ನು ಪರಿಹರಿಸಲು ಪ್ರಯತ್ನ ಮಾಡಬೇಕಾಗಿದೆ. ಕಳೆದ ವರ್ಷ ನಮ್ಮ ಆ, ಜೋಯಿಡಾ ತಾಲೂಕಿನ ಡಿಗ್ಗಿ ಕುಗ್ರಾಮದಲ್ಲಿ ಆ, ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅವರ ಅಧ್ಯ- ಅಧ್ಯಕ್ಷತೆ ಒಂದು ಕ- ಯಾವುದು ನಮ್ಮದು ಜನತಾ ದರ್ಶನ ಕಾರ್ಯಕ್ರಮ ಆಗಿತ್ತು. ಆದರೆ ಆ ಕಾರ್ಯಕ್ರಮದಲ್ಲಿ ಜಾ ಏನು ದ- ಸಾರ್ವಜನಿಕರು ಮನವಿಗಳನ್ನು ಕೊಟ್ಟಿದ್ರು, ಆ ಒಂದು ನಿರ್ಣಯ ಕೂಡ ಜಾರಿಗೆ ಬ- ಬರದೇ ಇರುವುದು ನೋದ ನೋವಿನ ಸಂಗತಿ. ಉದಾಹರಣೆ, ನಮ್ಮದು ಡಿಗ್ಗಿಯಲ್ಲಿ ನ್ಯಾಯಬೆಲೆ ಅಂಗಡಿ ಪ್ರಾರಂಭಿಸ್ತೀವಿ ಅಂತ ಹೇಳಿ ಇವರು ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಒಂದು ಠರಾವಾಗಿ ಸರ್ಕಾರ ಮಟ್ಟದಲ್ಲಿ ಹೋಗಿತ್ತು. ಆದರೆ ಒಂದೂವರೆ ವರ್ಷ ಆಯಿತು, ಇನ್ನೂ ತನಕ ಡಿಗ್ಗಿಯಲ್ಲಿ ನ್ಯಾಯಬೆಲೆ ಅಂಗಡಿಯನ್ನು ಪ್ರಾರಂಭಿಸಲು ಸಾಧ್ಯವಾಗಲಿಲ್ಲ ಸರ್ಕಾರದಿಂದ. ಈ ಭಾಗದ ಸಾರ್ವಜನಿಕರು ಸಾಕಷ್ಟು ಆ, ಸುಮಾರು ಮೂವತ್ತು ನಲವತ್ತು ಕಿಲೋಮೀಟರ್ ಆ, ರ- ಪಡಿತರ ತಗೊಂಡು ಹೋಗಿ ಅಲ್ಲಿ ಅವರು ಅದನ್ನು ಪ- ಪಡೆದುಕೊಳ್ತಿದ್ದಾರೆ. ಆದರೆ ದುರ್ದೈವ, ಸರ್ಕಾರಗಳು ಇಂತಹ ಕಾರ್ಯಕ್ರಮಗಳನ್ನು ಮಾಡಿದಾಗ ಅಂಥ ಕಾರ್ಯಕ್ರಮದಲ್ಲಿ ಏನು ಅವರು ಈ ಮ- ನಿರ್ಣಯಗಳನ್ನು ಕೈಗೊಂಡು ಅದನ್ನು ಖಂಡಿತವಾಗಿ ಜಾರಿ ಆಗ ಜಾರಿಯಾಗಬೇಕಾಗ್ತದೆ. ಅದೇ ರೀತಿ ನಮ್ಮ ನಮ್ಮದು ಒಂದು ಇನ್ನೊಂದು ಈ ತಾಲೂಕಿನ ಈಗ ಪರವಾಗಿ ಒಂದು ಆಗ್ರಹ ಇದೆ. ಈ ತಾಲೂಕಿನ ಏನು ಮೂಲಭೂತ ಸೌಲಭ್ಯ, ರಸ್ತೆ ಇರಲಿ, ಕುಡಿಯುವ ನೀರು ಇರಲಿ, ಆರೋಗ್ಯ, ಶಿಕ್ಷಣ, ಈ ಈ ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರವಾಗಬೇಕಾದ್ರೆ ಸರ್ಕಾರದಿಂದ ಒಂದು ಈ ತಾಲೂಕಿಗೆ ಒಂದು ಪ್ಯಾಕೇಜನ್ನು ಘೋಷಣೆ ಮಾಡಬೇಕಂತ ನಾನು ಭಾವಿಸ್ತಾ ಇದ್ದೇನೆ. ಭಾವಿ ಬ- ನಂದೊಂದು ಆಗ್ರಹ ಇದೆ. ನಮ್ಮದು ಡಿಗ್ಗಿಯಿಂದ ನಮ್ಮದು ಕಿರುವತ್ತಿಯಿಂದ ಡಿಗ್ಗಿ ಮುಖಾಂತರ ನಮ್ಮದು ಕೆಸಲು ತನಕ ಏನು ಮು- ಮುಖ್ಯ ರಸ್ತೆ ಇದೆ. ಸುಮಾರು ಅರವತ್ತರಿಂದ ಎಪ್ಪತ್ತು ಗ್ರಾಮಗಳು ಈ ದ- ಈ ರಸ್ತೆಯ ವ್ಯಾಪ್ತಿಯಲ್ಲಿ ಎರಡು ಕಡೆ ಬರ್ತದೆ. ಆದರೆ ಈ ರಸ್ತೆ ಈ ಈ ಭಾಗದ ಏನಾದರೂ ನಾವು ಆ, ಮೂಲಭೂತ ಸೌಲಭ್ಯ, ರಸ್ತೆಯನ್ನೇ ಸರಿಯಾಗಿ ವ್ಯವಸ್ಥೆ ಮಾಡಿದರೆ ಆ ಭಾಗ ಖಂಡಿತ ಆ ಭಾಗ ಸಂಪೂರ್ಣವಾಗಿ ಅದು ಅಭಿವೃದ್ಧಿ ತಾಲೂಕು ಆಗಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಆ, ಡಿಗ್ಗಿ ಮತ್ತು ಸುತ್ತಲಿನ ಭಾಗಗಳಲ್ಲಿ ಆ, ಸಾಕಷ್ಟು ರಸ್ತೆ ಸಮಸ್ಯೆ ಇರಲಿ, ಮೂಲಭೂತ ಸೌಲಭ್ಯಗಳ ಸ- ಸ- ಸಮಸ್ಯೆ ಇರಲಿ, ಅದೇ ರೀತಿ ನಮ್ಮದು ಸಂಪರ್ಕದ ಸಮಸ್ಯೆ ಈ ಭಾಗದ ದೊಡ್ಡ ಸಮಸ್ಯೆ ಆಗಿ ಬಿಟ್ಟಿದೆ. ಈ ಭಾಗಕ್ಕೆ ಏನಾದರೂ ನಾವು ಗೋವಾದಿಂದ ದುರ್ದ ನಮ್ಮ ತಾಲೂಕಿನ ದುರ್ದೈವ, ಇಷ್ಟು ದುರ್ ಇಷ್ಟು ದೊಡ್ಡ ದೂರದ ಈ ಭಾಗಗಳಿಗೆ ಗೋವಾದಿಂದ ಜನ ಸಂಪರ್ಕವನ್ನು ಮಾಡ್ತಿದ್ದಾರೆ. ಉದಾಹರಣೆಗೆ ಆ, ಇಲ್ಲಿ ಮೊಬೈಲ್ ಟವರ್ ಈಗ ಗೋವಾದ ಸಂಪರ್ಕದ ಸ- ಇಟ್ಟುಕೊಂಡು ಅವ್ರು ಜನ ಮಾತಾಡ್ತಾರೆ. ಆದರೆ ಸರ್ಕಾರದಿಂದ ಈ ಭಾಗದ ಜನರ ಸಂಪರ್ಕವನ್ನು ಕಲ್ಪಿಸುವುದರಿಂದ ಡಿಗ್ಗಿಯಲ್ಲಿ ಏನು ಟವರ್ ಏನು ಮಂಜೂರು ಮಾಡಿದ್ದಾರೆ, ಇನ್ನೂ ತನಕ ಸರ್ಕಾರದಿಂದ ಅದಕ್ಕೆ ಯಾ- ಅದಕ್ಕೆ ಅದಕ್ಕೆ ಟವರ್ ಕನೆಕ್ಷನ್ ಕೊಡಲಿಕ್ಕೆ ಆಗದೇ ಇರುವುದು ನೋ- ನೋವಿನ ಸಂಗತಿ. ಸಾಕಷ್ಟು ಜನರ ಕೆಲಸಗಳು ಇಂತಹ ಟವರ್ ಸಂಪರ್ಕ ಇ- ಇಲ್ಲದೆ ಇರುವುದರಿಂದ, ರಸ್ತೆಗಳಿಗೆ ಕುಡಿಯುವ ನೀರು ಸಮಸ್ಯೆ ಇರ- ಇರೋದ್ರಿಂದ, ಆರೋಗ್ಯ ಸಮಸ್ಯೆ ಇರುವುದರಿಂದ, ಶಿಕ್ಷಣ ಸಮಸ್ಯೆ ಇರುವುದರಿಂದ ಈ ಭಾಗದ ಜನರು ಸಾಕಷ್ಟು ತೊಂದರೆಯನ್ನು ಅವ- ಅನುಭವಿಸಿದ್ದಾರೆ. ದುರ್ದೈವ, ಮುಂದಿನ ದಿನಗಳಲ್ಲಿ ಏನಾದರೂ ಜನರು ಈ ಸರ್ಕಾರ ಈ ಭಾಗದ ಗಡಿ ಭಾಗದ ಸಮಸ್ಯೆಯನ್ನು ಸ್ಪಂದಿಸದೆ ಮಾ ಸ್ಪಂದನೆ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಈ ಭಾಗದ ಜನರು ಜ- ಜನರು ಈ ಈ ಒಂದು ಭಾಗವನ್ನು ಗೋವಾಕ್ಕೆ ಸೇರ್ಪಡೆ ಮಾಡಬಹುದು ಮಾಡಬಹುದು ಸೇರಕ್ಕೆ ಸೇರ್ಪಡೆ ಮಾಡ್ರಿ ಅಂತೇಳಿ ಕೂಗು ಮುಂದಿನ ದಿನಗಳಲ್ಲಿ ಏಳುವ ಸಾಧ್ಯತೆಗಳು ಇದೆ. ಆದ್ದರಿಂದ ನಾನು ಸರ್ಕಾರಗಳಲ್ಲಿ ಸರ್ಕಾರದಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ, ನೀವು ಏನಾದರೂ ಈ ಭಾಗದ ಜನರ ಕಲ್ಯಾಣ ಬಯಸುವುದಾದರೆ ಗೋವಾಕ್ಕೆ ಈ ಜನ ಹೋಗುವುದನ್ನು ತಪ್ಪಿಸಲಿಕ್ಕೆ ಏನಾದರೂ ಹೋರಾಟಗಳು ಆಗುವ ಮುಂಚೆ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮ ಸರ್ಕಾರಗಳು ಲಕ್ಷ್ಯ ವಹಿಸಬೇಕೆಂದು ನಾನು ಈ ಈ ಮೂಲಕ ವಿನಂತಿಸುತ್ತಿದ್ದೇನೆ.